ಬಜೆಟ್ ಮಂಡಿಸಿದ್ದಾರೆ ನಿರ್ಮಲಾ ಸೀತಾರಾಮನ್ ಅವರು. ಚುನಾವಣೆ ವರ್ಷದಲ್ಲಿ ಯಾವುದೇ ಗ್ಯಾರಂಟಿಗಳ ಘೋಷಣೆಯಾಗಿಲ್ಲ. ಕಳೆದ ಹತ್ತು ವರ್ಷಗಳಲ್ಲಿ ಭಾರತದ ಆರ್ಥಿಕತೆಯ ಸುಧಾರಣೆಯನ್ನ ನಿರ್ಮಲಾ ಸೀತಾರಾಮನ್ ಮೆನ್ಷನ್ ಮಾಡಿದ್ದಾರೆ. ಉದ್ಯೋಗ ಸೃಷ್ಟಿ ಮತ್ತು ಉದ್ಯಮ ಬೆಳವಣಿಗೆಯಲ್ಲಿ ದಾಪುಗಾಲಿಟ್ಟಿದ್ದೇವೆ ಅಂದಿದ್ದಾರೆ. ಚುನಾವಣಾ ವರ್ಷದಲ್ಲಿ ಗ್ಯಾರಂಟಿ ಘೋಷಿಸದ ಮೋದಿ ಸರ್ಕಾರ. ಲೋಕಸಭಾ ಎಲೆಕ್ಷನ್ ಎರಡ್ ಸಾವಿರದ ಇಪ್ಪತ್ತ ನಾಲ್ಕರ ಲೋಕಸಭಾ ಎಲೆಕ್ಷನ್ ಮುಂದಗಡೆ ಇದೆ. ಕೆಲವು ಜನಪ್ರಿಯ ಯೋಜನೆಗಳ ಘೋಷಣೆಯಾಗುತ್ತವಾ ಅನ್ನೋ ನಿರೀಕ್ಷೆ ಇತ್ತು. ಆ ನಿರೀಕ್ಷೆ ಹುಸಿಯಾಗಿದೆ. ಚುನಾವಣಾ ವರ್ಷದಲ್ಲೂ ಯಾವುದೇ ಗ್ಯಾರಂಟಿಯನ್ನ ಮೋದಿ ಸರ್ಕಾರ ಘೋಷಣೆ ಮಾಡಿಲ್ಲ. ಗ್ಯಾರಂಟಿ ಯೋಜನೆಗಳಿಲ್ಲ, ಉಚಿತ ಘೋಷಣೆಗಳೂ ಇಲ್ಲ. ಯಾವುದೇ ಗ್ಯಾರಂಟಿ ಉಚಿತ ಘೋಷಣೆಗಳು ಇಲ್ಲ. ಯಾವುದೇ ವಿನಾಯಿತಿಯನ್ನು ಮೋದಿ ಸರ್ಕಾರ ಘೋಷಣೆ ಮಾಡಿಲ್ಲ. ಚುನಾವಣಾ ವರ್ಷದಲ್ಲೂ ಕೂಡ ಮೋದಿ ಸರ್ಕಾರ ಯಾವುದೇ ಜನಪ್ರಿಯ ಘೋಷಣೆಗಳು ಮಾಡಿಲ್ಲ, ಗ್ಯಾರಂಟಿ ಯೋಜನೆಗಳಿಲ್ಲ, ಉಚಿತ ಘೋಷಣೆಗಳೂ ಇಲ್ಲ. ಲೋಕಸಭಾ ಚುನಾವಣೆಯನ್ನ ದೃಷ್ಟಿಯಲ್ಲಿಟ್ಕೊಂಡು ಯಾವುದಾದ್ರೂ ಜನಪ್ರಿಯ ಯೋಜನೆ ಘೋಷಣೆ ಆಗುತ್ತಾ ಅನ್ನೋ ನಿರೀಕ್ಷೆ ಇತ್ತು. ಯಾವುದೇ ಗ್ಯಾರಂಟಿ ಇಲ್ಲ, ಯಾವುದೇ ಉಚಿತ ಘೋಷಣೆಗಳ ಯಾವುದೇ ಉಚಿತ ಘೋಷಣೆಗಳನ್ನು ಕೂಡ ಈ ಬಾರಿಯ ಬಜೆಟ್ನಲ್ಲಿ ಮಾಡಲಾಗಿಲ್ಲ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಯ ಅಖಾಡ ರೆಡಿಯಾಗಿದೆ. ಅದನ್ನ ಗಮನದಲ್ಲಿಟ್ಕೊಂಡು ಮಧ್ಯಂತರ ಬಜೆಟ್ನಲ್ಲಿ ಜನಪ್ರಿಯ ಘೋಷಣೆಗಳಾಗತ್ವಾ ಅನ್ನೋ ನಿರೀಕ್ಷೆ ಇತ್ತು. ಪ್ರಮುಖವಾಗಿ ಕೃಷಿ ವಲಯದಲ್ಲಿ, ಮಹಿಳಾ ವರ್ಗದಲ್ಲಿ ಯಾವುದಾದ್ರೂ ಘೋಷಣೆಗಳಾಗುತ್ತಾ ಅನ್ನೋ ನಿರೀಕ್ಷೆ ಇತ್ತು. ಯಾವುದೇ ಗ್ಯಾರಂಟಿ ಯೋಜನೆಗಳ ಘೋಷಣೆಯಾಗಿಲ್ಲ, ಉಚಿತ ಘೋಷಣೆಗಳೂ ಆಗಿಲ್ಲ. ಆದಾಯ ತೆರಿಗೆ ಸ್ಲ್ಯಾಬ್ಗಳಲ್ಲಿ ಯಾವುದೇ ಬದಲಾವಣೆ ಇಲ್ಲ. ಏಳು ಲಕ್ಷ ಆದಾಯ ಇರುವವರಿಗೆ ತೆರಿಗೆ ವಿನಾಯಿತಿ. ಏಳು ಲಕ್ಷದವರೆಗೆ ಆದಾಯ ಇದ್ರೆ ಯಾವುದೇ ತೆರಿಗೆಯನ್ನ ಕಟ್ಟುವಂತಿಲ್ಲ. ಸ್ಲ್ಯಾಬ್ನಲ್ಲಿ ಯಾವುದೇ ಬದಲಾವಣೆ ಆಗಿಲ್ಲ. ಕಾರ್ಪೊರೇಟ್ ಟ್ಯಾಕ್ಸ್ ಅನ್ನ ಶೇಕಡ ಮೂವತ್ತು ಶೇಕಡಾದಿಂದ ಇಪ್ಪತ್ತ ಎರಡಕ್ಕೆ ಇಳಿಸಲಾಗಿದೆ. ಏಳು ಲಕ್ಷ ಆದಾಯ ಬರುವವರಿಗೆ ತೆರಿಗೆ ವಿನಾಯಿತಿ ನೀಡಲಾಗಿದೆ. ಏಳು ಲಕ್ಷ ಆದಾಯ ವಾರ್ಷಿಕವಾಗಿ ಬರ್ತಾ ಇದ್ರೆ ಯಾವುದೇ ತೆರಿಗೆ ಕಟ್ಟೋ ಹಾಗಿಲ್ಲ.
ಕಾರ್ಪೊರೇಟ್ ಟ್ಯಾಕ್ಸ್ ಶೇಕಡ ಮೂವತ್ತರಿಂದ ಶೇಕಡ ಇಪ್ಪತ್ತ ಎರಡಕ್ಕೆ ಇಳಿಕೆ ಮಾಡಲಾಗಿದೆ. ಚುನಾವಣೆಯ ವರ್ಷದಲ್ಲಿ ಯಾವುದೇ ಗ್ಯಾರಂಟಿಗಳ ಘೋಷಣೆ ಮಾಡಿಲ್ಲ, ಉಚಿತ ಕೊಡುಗೆಗಳನ್ನ ನೀಡಲಾಗಿಲ್ಲ, ಯಾವುದೇ ವಿನಾಯಿತಿಯನ್ನ ಮೋದಿ ಸರ್ಕಾರ ಘೋಷಣೆ ಮಾಡಿಲ್ಲ. ಏಳು ಲಕ್ಷ ಆದಾಯ ಇದ್ದರೆ ಯಾವುದೇ ತೆರಿಗೆಯನ್ನ ಕಟ್ಟುವಂತಿಲ್ಲ. ಕಾರ್ಪೊರೇಟ್ ಟ್ಯಾಕ್ಸ್ ಶೇಕಡ ಮೂವತ್ತು ಶೇಕಡ ಇತ್ತು, ಅದನ್ನ ಇಪ್ಪತ್ತ ಎರಡಕ್ಕೆ ಇಳಿಕೆ ಮಾಡಲಾಗಿದೆ. ಆದಾಯ ತೆರಿಗೆಯ ಸ್ಲ್ಯಾಬ್ಗಳಲ್ಲಿ ಯಾವುದೇ ಬದಲಾವಣೆ ಇಲ್ಲ. ಸ್ಲ್ಯಾಬ್ಗಳಲ್ಲಿ ಬದಲಾವಣೆಯ ನಿರೀಕ್ಷೆ ಇತ್ತು, ಆದ್ರೆ ಯಾವುದೇ ಬದಲಾವಣೆ ಇಲ್ಲ. ಆದ್ರೆ ಏಳು ಲಕ್ಷ ಆದಾಯ ವಾರ್ಷಿಕವಾಗಿ ಬರ್ತಾ ಇದ್ರೆ ಇನ್ನು ಮುಂದೆ ಟ್ಯಾಕ್ಸ್ ಕಟ್ಟೋ ಹಾಗಿಲ್ಲ. ಮಧ್ಯಂತರ ಬಜೆಟ್ ನ ಡೀಟೇಲ್ಸ್ ಅನ್ನ Asianet Suvarna News ನ ಸ್ಕ್ರೀನ್ ನಲ್ಲಿ ನೀವು ನೋಡ್ತಾ ಇದ್ದೀರಾ. ಪಂಚರಾಜ್ಯ ಫಲಿತಾಂಶ, ರಾಮ ಮಂದಿರ ಲೋಕಾರ್ಪಣೆ, ಮತದಾರರನ್ನ ಓಲೈಸಬೇಕಾದ ಅನಿವಾರ್ಯತೆಗೆ ಮೋದಿ ಮುಂದಾಗಿಲ್ಲ. ಅಯೋಧ್ಯೆ ರಾಮ ಮಂದಿರ ಉದ್ಘಾಟನೆಯೂ ಕೂಡ ಬಿಜೆಪಿಗೆ ಪ್ಲಸ್ ಪಾಯಿಂಟ್. ಯಾವುದೇ ಓಲೈಕೆಯ ಯೋಜನೆಗಳ ಘೋಷಣೆ ಮಾಡಲಾಗಿಲ್ಲ. ಪಂಚರಾಜ್ಯ ಫಲಿತಾಂಶದಲ್ಲಿ ಬಿಜೆಪಿ ಮೂರು ರಾಜ್ಯಗಳಲ್ಲಿ ಭರ್ಜರಿ ಜಯ ಸಾಧಿಸಿತ್ತು. ರಾಮ ಮಂದಿರ ಉದ್ಘಾಟನೆಯಾಗಿದೆ. ಬಜೆಟ್ ಹೊರತಾಗಿ ಯಾವಾಗ ಬೇಕಾದರೂ ಹೊಸ ಜನಪ್ರಿಯ ಯೋಜನೆಗಳ ಘೋಷಣೆಯಾಗಬಹುದು. ಉದಾಹರಣೆ, ಜನವರಿ ಇಪ್ಪತ್ತ ಎರಡನೇ ತಾರೀಕು ಸೂರ್ಯೋದಯ ಯೋಜನೆಯನ್ನ ಪ್ರಧಾನಿ ಮೋದಿ ಘೋಷಣೆ ಮಾಡಿದ್ರು. ಬಜೆಟ್ ಹೊರತಾಗಿ ಯಾವಾಗ ಬೇಕಾದ್ರೂ ಹೊಸ ಯೋಜನೆಗಳ ಘೋಷಣೆಯಾಗಬಹುದು. ಜನಪ್ರಿಯ ಘೋಷಣೆಗಳ ಹಾದಿಯನ್ನ ಮೋದಿ ಸರ್ಕಾರ ತುಳಿದಿಲ್ಲ. ಬಜೆಟ್ ಮಂಡನೆ ಮುಗಿತಾ ಇದ್ದಂತೆ ಮೇಜು ಕುಟ್ಟಿ ಸ್ವಾಗತಿಸಿದ್ದಾರೆ ಮೋದಿ. ಪಂಚರಾಜ್ಯ ಫಲಿತಾಂಶ, ರಾಮ ಮಂದಿರ ಲೋಕಾರ್ಪಣೆ ಹೊಸ ಆತ್ಮವಿಶ್ವಾಸ ಕೊಟ್ಟಿದೆಯಾ ಬಿಜೆಪಿಗೆ? ಬಜೆಟ್ನಲ್ಲಿ ಜನಪ್ರಿಯ ಘೋಷಣೆಗಳ ಮೂಲಕ ಜನರನ್ನ ಒಲಿಸಿಕೊಳ್ಳುವ ಯಾವ ಯೋಜನೆಗೂ ಕೂಡ ಈ ಬಾರಿ ಬಜೆಟ್ನಲ್ಲಿ ಮಣೆ ಹಾಕಲಾಗಿಲ್ಲ. ಪಂಚರಾಜ್ಯ ಫಲಿತಾಂಶ ಬಿಜೆಪಿಯ ಆತ್ಮವಿಶ್ವಾಸ ಹೆಚ್ಚಿಸಿತ್ತು. ಇದರ ಜೊತೆ ಜೊತೆಗೆ ರಾಮ ಮಂದಿರ ಉದ್ಘಾಟನೆಯಾಗಿದೆ. ಹಾಗಾಗಿ ಯಾವುದೇ ಓಲೈಕೆಯ ಯೋಜನೆಯ ಘೋಷಣೆ ಮಾಡಲಾಗಿಲ್ಲ. ಜನಪ್ರಿಯ ಘೋಷಣೆಗಳ ಹಾದಿ ತುಳಿದಿಲ್ಲ ಮೋದಿ ಸರ್ಕಾರ.
Appreciate the taxpayers for their continued support. The government has reduced and rationalized tax rates. Under the new tax scheme, there is now no tax liability for taxpayers with income up to seven lakh rupees, up from two point two lakh rupees in the financial year two thousand thirteen fourteen. The threshold for presumptive taxation for retail businesses was increased from two crores to three crores. Similarly, the threshold for professionals eligible for presumptive taxation was increased from fifty lakh rupees to seventy-five lakh rupees. Also, corporate tax rate was decreased from thirty percent to twenty-two percent for existing domestic companies and to fifteen percent for certain new manufacturing companies. Honorable Speaker, sir, in the last five years, our focus has been to improve taxpayer services. The age-old jurisdiction-based assessment system was transformed with the introduction of faceless assessment and appeal, thereby imparting greater efficiency, transparency, and accountability. Introduction of updated income tax returns, a new Form twenty-six A S, and pre-filling of tax returns have made filing of tax returns simpler and easier. Average processing time of returns has been reduced from ninety-three days in the year two thousand thirteen fourteen to a mere ten days this year, thereby making refunds faster. Indirect taxation. By unifying the highly fragmented indirect tax regime in India, the G S T has reduced the compliance burden on trade and industry. The industry has acknowledged the benefits of G S T. According to a recent survey conducted by a leading consulting firm, ninety-four percent of industry leaders view the transition to G S T as largely positive. According to eighty percent of the respondents, it has led to supply chain optimization, as elimination of tax arbitrage and octroi has resulted in disbanding of checkposts at the state and city boundaries. At the same time, tax base of G S T more than doubled, and the average monthly gross G S T collection has almost doubled to one point six six lakh crores. Appreciate the taxpayers for their continued support.
The government has reduced and rationalized tax rates. Under the new tax scheme, rollout of air connectivity to Tier two and Tier three cities under Udan scheme has been widespread. five hundred seventeen new routes are carrying one point three crore passengers. Indian carriers, Indian carriers have proactively placed orders for over one thousand new aircrafts. Expansion of existing airports and development of new airports will continue expeditiously. Metro and Namo Bharat. We have a fast expanding middle class and rapid urbanization is taking place. Metro Rail and Namo Bharat can be the catalyst for the required urban transformation. Expansion of these systems will be supported in large cities. Rollout of air connectivity to Tier two and Tier three cities under Udan scheme has been widespread. five hundred seventeen new routes are carrying one point three crore passengers. Indian carriers, Indian carriers have proactively placed orders for over one thousand new aircrafts. Expansion of existing airports and development of new airports will
ಮಧ್ಯಂತರ ಬಜೆಟ್ ಮಂಡನೆಯಾಗಿದೆ. ಯಾವುದೇ ಗ್ಯಾರಂಟಿಗಳ ಘೋಷಣೆ ಇಲ್ಲ, ಉಚಿತಗಳ ಘೋಷಣೆ ಇಲ್ಲ. ಎಲ್ಲ ವಿಭಾಗಗಳಲ್ಲೂ ಕೂಡ ಯಾವ ರೀತಿ ಯೋಜನೆಗಳ ಅನುಷ್ಠಾನವಾಗಿದೆ ಅನ್ನೋದರ ವಿವರಣೆ ನಿರ್ಮಲಾ ಸೀತಾರಾಮನ್ ನೀಡಿದ್ದಾರೆ. ಎರಡು ಸಾವಿರದ ಹದಿನಾಲ್ಕರಿಂದ ಇಲ್ಲಿಯವರೆಗೂ ನಡೆದು ಬಂದ ಹಾದಿಯನ್ನ ನಿರ್ಮಲಾ ಸೀತಾರಾಮನ್ ವಿವರಿಸಿದ್ದಾರೆ.
ಮಹಾನಗರಗಳಲ್ಲಿ ಮೆಟ್ರೋ ರೈಲು ಯೋಜನೆಯ ವಿಸ್ತರಣೆ, ನಗರ ಸಂಚಾರಕ್ಕೆ ಮೆಟ್ರೋ ರೈಲುಗಳ ಸಂಚಾರದಲ್ಲಿ ಹೆಚ್ಚಳ, ಸಾರ್ವಜನಿಕ ಸಾರಿಗೆಗೆ ಈ ಬಸ್ಗಳ ಬಳಕೆಗೆ ಉತ್ತೇಜನ, ಸಣ್ಣ ಪುಟ್ಟ ನಗರಗಳಿಗೂ ಮೆಟ್ರೋ ರೈಲು ಸಂಚಾರ ಸೇರಿದಂತೆ ಮೂಲಭೂತ ಸೌಕರ್ಯಗಳಿಗೆ ಕೊಡುಗೆಗಳನ್ನ ನೀಡಲಾಗಿದೆ. ಮೂರು ಪ್ರಮುಖ ರೈಲ್ವೆ ಕಾರಿಡಾರ್ ನಿರ್ಮಾಣದ ಗುರಿ ಹೊಂದಲಾಗಿದ್ದು, ಮೂಲ ಸೌಕರ್ಯ ಕ್ಷೇತ್ರದಲ್ಲಿ ಹನ್ನೊಂದು ಲಕ್ಷದ ಹನ್ನೊಂದು ಸಾವಿರದ ನೂರ ಹನ್ನೊಂದು ಕೋಟಿ ರೂಪಾಯಿಗಳ ಬಂಡವಾಳ ಹೂಡಿಕೆ. ನಾಲ್ಕು ವರ್ಷದಲ್ಲಿ ಮೂಲ ಸೌಕರ್ಯ ಅಭಿವೃದ್ಧಿಗೆ ಮೂರು ಪಟ್ಟು ಹಣ ಹೂಡಿಕೆ. ಲೋಕಸಭೆಯನ್ನ ಗಮನದಲ್ಲಿಟ್ಟುಕೊಂಡು ಯಾವುದೇ ಜನಪ್ರಿಯ ಯೋಜನೆಗಳ ಘೋಷಣೆ ಆಗಿಲ್ಲ. ಲೋಕಸಭೆ ಚುನಾವಣೆಯನ್ನ ಗಮನದಲ್ಲಿಟ್ಟುಕೊಂಡು ಯಾವುದೇ ಘೋಷಣೆ ಆಗಿಲ್ಲ. ಪಂಚರಾಜ್ಯ ರಿಸಲ್ಟ್, ರಾಮ ಮಂದಿರ ಲೋಕಾರ್ಪಣೆಯಿಂದ ಮೋದಿ ಸರ್ಕಾರದ ಆತ್ಮವಿಶ್ವಾಸ ಹೆಚ್ಚಾಗಿದೆ. ಪಂಚರಾಜ್ಯ ರಿಸಲ್ಟ್, ರಾಮ ಮಂದಿರ ಲೋಕಾರ್ಪಣೆ ಮತದಾರರನ್ನ ಓಲೈಸುವ ಹಾದಿ ಹಿಡಿದಿಲ್ಲ ಮೋದಿ ಸರ್ಕಾರ. ಬಜೆಟ್ ಹೊರತಾಗಿ ಯಾವಾಗ ಬೇಕಾದರೂ ಹೊಸ ಯೋಜನೆಗಳು ಘೋಷಣೆಯಾಗಬಹುದು. ಮತದಾರರನ್ನ ಓಲೈಸಬೇಕಾದ ಅನಿವಾರ್ಯತೆಗೆ ಹೋಗಿಲ್ಲ ಮೋದಿ ಸರ್ಕಾರ. ಲೋಕಸಭಾ ಚುನಾವಣೆಯನ್ನ ಗಮನದಲ್ಲಿ ಇರಿಸದೆ ಬಜೆಟ್ ಮಂಡನೆ ಮಾಡಲಾಗಿದೆ. ಮತದಾರರನ್ನ ಓಲೈಸೋ ಕೆಲಸಕ್ಕೆ ಮುಂದಾಗಲಿಲ್ಲ ಮೋದಿ ಸರ್ಕಾರ. ಬಜೆಟ್ ಮಂಡನೆ ಮುಗಿತಾ ಇದ್ದಂತೆ ಮೇಜು ಕುಟ್ಟಿ ಸ್ವಾಗತಿಸಿದ್ದಾರೆ ಪ್ರಧಾನಿ ಮೋದಿ.
P M Awas Yojana Gramin. Despite the challenges due to COVID, implementation of P M Awas Yojana Gramin continued and we are close to achieving the target of three crore houses. two crore more houses will be taken up in the next five years to meet the requirement arising from increase in the number of families.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.